ಯಾಕೋ ಈಗೀಗ ಜೀವನ ಭಾಳ ಬ್ಯಾಸರ ಆಗತೈತಿ. ಯಾಕಾರ ಮಗನ ಮದುವೆ ಮಾಡಿದ್ನೋ, ಇನ್ನೂ ಒಂದು ಮಗ ಐತಿ, ಅದಕ್ಕೆ ಸೊಸಿ ಎಂತಕ್ಕೆ ಸಿಗ್ತಾಳೋ ಏನೋ. ಜೀವನ ಭಾಳ ಬ್ಯಾಸರ ಆಗತೈತಿ. ಎಂಥ ಜೀವನ ಮಾರಾಯ, ಹೆಣ್ಣಾಗ ಹುಟ್ಟಬಾರ್ದು, ಗಂಡಾಗ ಹುಟ್ಟಬಾರ್ದು. ಏನೈತಿ ಜೀವನದಾಗರ? ಎಷ್ಟು ದುಡ್ಡು ಮಾಡಿದ್ನಿ ನಾ ನನ್ನ ಮಗ ನನ್ನ ಮಗ ಅಂತ. ಅದು ನೋಡ್ರಿ ಕೆಲಸ ಬಿಟ್ಟು ಕುಂತೈತಿ. ಈಗ ನೋಡ್ರಿ ಕೆಲಸ ಸಿಕ್ಕೈತಿ, ಪಗಾರ ಸಾಲ್ವತ್ತು, ಮಗ ಸೊಸಿ ಜಗಳ. ಏನು ಮಾಡು, ಅದ್ರಾಗ ಇಕ್ಕೋಬೇಕು. ಆಯಿ ಬಂದು ಕುಂತಾಳು. ಛೇ ಛೇ, ಜೀವನ ಬಾ ಕೆಟ್ಟ ಬೇಸರ ಆತು ನನಗೆ. ಸಾಯೋ ವಯಸ್ಸಿನಾಗ ಇದೆಲ್ಲ ಬೇಕಿತ್ತ? ನಾನು ಸುಮ್ಮ ತಣ್ಣಗ ಮ್ಯಾಗ ಹರ ಶಿವ ಅನ್ಕೋತ ಯಾವಾಗ ಕರ್ಸ್ಕೋತಾನೋ ದೇವ್ರರ. ಛೇ, ತವ್ರ ಮನೆ ಸುಧಾ ಇಲ್ಲ ನನಗೆ. ಅಣ್ಣ ತಮ್ಮ ಯಾರು ಇಲ್ಲ. ಇರೋ ಎಡಕ್ಕದವು ಅವು ದೂರ ಬಾರದವು, ಹೋಗಾಕಾಗುದಿಲ್ಲ ಬರಾಕಾಗುದಿಲ್ಲ. ಏನು ಜೀವನ ಮಾರಾಯ, ಛೇ ಛೇ, ಹೆಣ್ಣಾಗ ಹುಟ್ಟಬಾರ್ದು ಮಾರಾಯ ಜೀವನದಾಗ.
ಏ ಯಾಕೆ ಹಿಂಗ್ಯಾಕೆ ಮಕ್ಕೊಂಡಿ? ಏನಾಗೈತೆ ನಿನಗೆ?
ಏನಿಲ್ಲ ಬಿಡ್ರಿ, ನನ್ನ ಮನ್ಸಿಗೆ ಯಾಕೋ ಸಮಾಧಾನ ಇಲ್ಲ. ನೀವು ಹೋಗ್ರಿ, ನಂಗೆ ಮನ್ಸಿಗೆ ಸಮಾಧಾನ ಆದ್ಮ್ಯಾಗ ಬರ್ತೇನೆ, ನಾ ಹೋಗಿರಿ ನೀವು.
ಅಯ್ಯ ಹಿಂಗ್ಯಾಕೆ ಮಕ್ಕೊಂಡು ಹೇಳು, ಚಹಾ ಕೊಡು, ಟೈಮ್ ಆಗೈತಿ. ಮತ್ತು ಆಕಿನೂ ಬರ್ತಾಳೆ ಈಗ ಸೊಸಿ. ಮತ್ತು ಈಗ ಒಂದಿಟ್ಟು ಚಹಾ ಗೀರ ಮಾಡಿ ಹೇಳು. ಮತ್ತು ಪಾಪ ಬಂದು ಮತ್ತೆ ಅಕ್ಕೆ ಮಾಡ್ಕೊಂಡು ಕುಡಿದಾಗ ನಾ ಎನ್ನೆ.
ಇಲ್ಲ, ನೀವು ಹೋಗ್ರಿ.
ಹಾಂ, ಮಾಡಿಕೊಡ್ಲೆ ನಾರ ಚಾ? ಆಕೆ ಐನು ಚಾ ಅನ್ನತ್ತೇಳು, ಐದು ಹತ್ತು ಚಾ ಇನ್ನೂ ಇಲ್ಲನೋ ಅಂತ ಕೇಳ್ತೇಳು. ಅದಕ್ಕೆ ಕರ್ತನ್ ತಡಿಬೇಕೇನಂತಂದು ಬನ್ಯಾನ. ಮಾಡ್ಲಿಲ್ಲ ನಾನು ಹಂಗಾರೆ ಚಾ?
ಇಲ್ಲ ಇಲ್ಲ, ನಾ ಬನ್ನಿ ನಡೀರಿ.
ದೌಡ್ನ ಎದ್ದರ ಬಾ ಹಂಗಾರೆ. ಹಿಂಗೆ ಮಕ್ಕೊಂಡ್ರಿ ಏನು ಆರಾಮಿಲ್ಲ, ನಾ ದವಾಖಾನಿಗೆ ಹೋಗೋಣ ನಾನು ಹೇಳ್ಬೇಕಾರ.
ಇಲ್ಲ ಇಲ್ಲ, ಬ್ಯಾಡ ಬ್ಯಾಡ, ಬರ್ತೇನೆ ನಡೋಣ. ಹಂಗ ಒಂದಿಟ್ಟು ಮೈಕೈ ಆತೈತಿ, ಮಕ್ಕೊಂಡೆ ನೀ ಬರ್ತೇನೆ ನಡ್ರಿ.
ಹೌದು, ದೌಡ್ನ ಎದ್ದು ಬಾ ಹಂಗಾರದ. ಐದು ಹೊಡಿತ ನಾನು ಒಂದಿಟ್ಟು ಚಹಾ ಕುಡ್ದ ಹೊಲದ ಕಡ್ಸಿ ಅಡ್ಡಾಡಿ ಬರ್ತೇನೆ. ಏನಾಗೈತೆ ನೋಡ್ಕೊಂಡ್ರೆ ಬರ್ತೇನೆ ನಾನು ಹೊಲ ಎಲ್ಲ. ನಾನು ಬಾದಿನಾಥ್ ಹೋಗಿಲ್ಲ, ಆರಾಮಿಲ್ಲ ಅಂತಂದು ಹೋಗಿ ಬರ್ತೇನೆ ಹಂಗಾರೆ. ದೌಡ್ನ ಎದ್ದು ಬಾ. ಮತ್ತು ಅವರು ಬರೋ ಟೈಮ್ ಆತ ಮಗ ಸೊಸಿ. ಅವ್ರಿಗೊಂದಿಟ್ಟು ಚಹಾ ಏನಾರ ತಿನ್ನಾಕದು ಮಾಡ್ತೇವೆ ನೋಡು. ಪಾಪ ಹಸಿದು ಬಂದಿರ್ತಾವ ಅವು. ಅವ್ರಿಗೊಂದಿಟ್ಟು ಏನಾರ ತಿನ್ನಾಕ ಮಾಡು. ಮತ್ತು ಐನು ಬಾಯಾಡ್ಸೋ ಏನಾರ ಐತನ ಅಂತ ಕೇಳ್ತೇಳು. ಆಕಿಗೊಂದಿಟ್ಟು ಏನಾರ ಇದ್ರೆ ಕೊಡು ಮನ್ಯಾಗ. ಮತ್ತು ಅವು ಬರೋ ಟೈಮ್ ಆತು. ಹೇಳು ಹೇಳು, ಹಿಂಗೆ ಮೂರು ಸಂಜೆ ಮಕ್ಕೋಬಾರ್ದು, ದೇವ್ರ ಮುಂದೆ ದೀಪ ಅದು ಹಚ್ಚೋದಿರ್ತೈತಿ. ಹೇಳು, ನಿನಗೇನು ಹೇಳೋದೈತಿ ಎಲ್ಲ ಗೊತ್ತೈತಿ ನಿನಗೆ.
ಹಾಂ, ನೀವು ಹೋಗಿರ ಹೋಗಿರಿ, ಎಷ್ಟು ಸಲ ಹೇಳ್ತೀರಿ ಬರ್ತೇನೆ ಅಂತ ಹೇಳಿದ್ದಿಲ್ಲ. ಮಕ್ಕೊಂಡು ನಿಮ್ಮ ಈ ಶಿವಗಾರ ಮಕ್ಕೊಂಡೆ ಎಲ್ಲ ತಗದ ಮುಗಿಸಿ ಮತ್ತೆ ಈಗ ಹಸಿವಾತಂತ ನಕ್ಕಿಗೆ ಬರ್ತೇನೆ ನಡ್ರಿ.
ಏನು ಮೌನ ಬರೀ ಒದರೋದ ಆತು ನೋಡಿ ನಿಂದರ, ಬರೀ ಜೈ ಅಂತಿರ್ತಿ ಯಾವಾಗೂ.
ಬರೇ ಇದಾತ್ ನನ್ನ ಜೀವನದ. ಛೇ.